ಹಾಯ್ ನನ್ನ ಪ್ರೀತಿಯ ಓದುಗ ಮಿತ್ರರು, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಏನಪ್ಪ ಅಂತ ಹೇಳಿದ್ರೆ ಅಂದರೆ ಜೂನ್ ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಮೈನಾರಿಟಿ ವೆಲ್ಫೇರ್ ಆಫೀಸ್ ಕಡೆಯಿಂದ ಏನು ಗೆಸ್ಟ್ ಟೀಚರ್ ಮತ್ತು ಗೆಸ್ಟ್ ಲೆಕ್ಚರ್ಗೆ ಏನು ಹುದ್ದೆಗಳು ಕಾಲ್ಫಾರ್ಮ್ ಆಗಿದ್ವು, ಆ ಒಂದು ಹುದ್ದೆಗೆ ಒಂದು ಪ್ರವೇಶಾತಿ ಪರೀಕ್ಷೆಯನ್ನು ಮಾಡಲಾಗಿತ್ತು. ಆ ಒಂದು ಪ್ರವೇಶಾತಿ ಪರೀಕ್ಷೆ ಮುಗಿದ ನಂತರ ಇದೊಂದು ಆನ್ಸ್ ಏನು ರಿಸಲ್ಟನ್ನು ಬಿಟ್ಟಿದ್ದಾರೆ. ಸೊ ಈ ಒಂದು ರಿಸಲ್ಟ್ ಲಿಸ್ಟನ್ನು ನೋಡ್ಬೋದು. ಇದು ಒಂದು ಧಾರವಾಡದ ರಿಸಲ್ಟ್ ಲಿಸ್ಟ್ ಆಗಿರುತ್ತೆ. ಇಲ್ಲಿ ನೋಡಿ, ಸೀರಿಯಲ್ ಸೀರಿಯಲ್ ನಂಬರ್ ಮತ್ತು district Dharwad, roll number wise ಕೊಟ್ಟಿದ್ದಾರೆ. ರೋಲ್ ನಂಬರ್ ವೈಸು ಅದರಲ್ಲೂ ಕೂಡ ಸೊ ಏನು ಮಾರ್ಕ್ಸ್ ಕಾರ್ಡ್, ಸ್ಕೋರ್ ಕಾರ್ಡ್ ಇದೆ ಅಲ್ವಾ, ಸೊ ಅದರಿಂದ ಕಟ್ ಅದರ ವೈಸ್ ಕೊಟ್ಟಿದ್ದಾರೆ. ಸೊ ಸೆವೆಂಟಿ ಸಿಕ್ಸು ಧಾರವಾಡದಲ್ಲಿ ಹೈಯೆಸ್ಟ್ ಆಗಿದೆ. ಸೊ ಲಾಸ್ಟ್ ನೋಡೋದಾದ್ರೆ ಇಪ್ಪತ್ತೆರಡು ಅಂದರೆ ಐನೂರ ಇಪ್ಪತ್ತಾರು ಜನದ ರಿಸಲ್ಟನ್ನು ಇಲ್ಲಿ ಅನೌನ್ಸ್ ಮಾಡಲಾಗಿದೆ. ಈ ರಿಸಲ್ಟ್ ಲಿಸ್ಟನ್ನು ನೋಡ್ಬೋದಾಗಿದೆ. ಲಾಸ್ಟಲ್ಲಿ ಐನೂರ ಇಪ್ಪತ್ತಾರನೇ ವಿದ್ಯಾರ್ಥಿ ಮುನು ಏನು ಜೀರೋ ಜೀರೋ ತ್ರೀ ಫೋರ್ ಅನ್ನೋದು ಏನು ಲಾಸ್ಟ್ ಒಂದು ಅಭ್ಯರ್ಥಿ ಆಗಿರ್ತಾರೆ. ಅವರು ಇಪ್ಪತ್ತೆರಡು ಅಂಕಗಳನ್ನು ಪಡೆದಿರ್ತಾರೆ. ಸೊ ಅದರ ವೈಸು ಪರ್ಸೆಂಟೇಜ್ ಕೂಡ ನೋಡ್ಬೋದು ಇಲ್ಲಿ ನಾವು. ಸೊ ಈ ರೀತಿಯಾಗಿ ರಿಸಲ್ಟ್ ಲಿಸ್ಟನ್ನು ನೀವು ನಿಮಗೆ ಬೇಕು ಅಂತ ಹೇಳಿದ್ರೆ ನನ್ನ ಒಂದು ಟೆಲಿಗ್ರಾಮ್ ಚಾನಲ್ ಲಭ್ಯ ಇರುತ್ತೆ. ನನ್ನ ಒಂದು ಟೆಲಿಗ್ರಾಮ್ ಚಾನಲ್ ಹೆಸರು ಓದುಗ ಮಿತ್ರ ಅಂತೇಳಿ. ಸೊ ಅಲ್ಲಿ ಹೋಗಿ ನೀವು ನಿಮ್ಮ ಒಂದು ಡಿಶ್ ಈ ಒಂದು ಡಿಶ್ ಈ ಒಂದು ವಿಡಿಯೋದ ಕೊನೆಯಲ್ಲಿ ನಿಮ್ಮ ಡಿಸ್ಟಿಕ್ಕನ್ನು ಮೆನ್ಷನ್ ಮಾಡಿದ್ರೆ ಸೊ ನಾನು ಆ ಡಿಸ್ಟಿಕ್ನ ಒಂದು ರಿಸಲ್ಟ್ ಶೀಟನ್ನು ನನ್ನ ಒಂದು ಟೆಲಿಗ್ರಾಮ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀನಿ. ಸೊ ಈ ವಿಡಿಯೋಗೆ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಯಾರ್ಯಾರೆಲ್ಲ ನೀವು ಎಕ್ಸಾಮ್ ಬರೆದಿದ್ದೀರೋ ಅಥವಾ ನಿಮ್ಮದು ಎಷ್ಟು ರಿಸಲ್ಟ್ ಆಗಿದೆ ಅನ್ನೋದನ್ನು ನನ್ನ ಒಂದು ವಿಡಿಯೋಗೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ, ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ಧನ್ಯವಾದಗಳು.